ನಾನು ಇಷ್ಟು ಮಾಡಿದೆ ಈ ಮನೆಗೋಸ್ಕರ ನನ್ನ ಜೀವನೇ ತೆಗೆದಿದ್ದೀನಿ. ಈ ಮನೆಗೆ ಸೊಸೆಯಾಗಿ ಬಂದಾಗ್ಲಿಂದ ಈ ಮನೆ ದೊಡ್ಡ ಮನೆ ಜವಾಬ್ದಾರಿ ತಗೊಂಡು ಎಲ್ಲಾನು ಮಾಡ್ಕೊ ಬಂದೀನಿ. ನನಗೆ ನನ್ನ ಗಂಡ ಹಿಂಗೆಲ್ಲ ಮಾತಾಡ್ತಾರಲ್ಲ, ಸರಿಯಾ? ಅಯ್ಯೋ, ನಾನು ಇನ್ನು ಏನಪ್ಪ ಮಾಡಬೇಕು? ಪ್ರೇಮ, ನೀನು ಬಾವು ಮಾವಂಗಂಗೆಲ್ಲ ಬೈದಲ್ಲ, ಅದಕ್ಕೆ ಅತ್ತೆ ಬೇಜಾರು ಮಾಡ್ಕೊಂಡವ್ರೆ ಅನ್ಸುತ್ತೆ. ಪಾಪ ಅಳ್ತಾ ಇರ್ಬೋದು. ಬಾ, ನ- ಸ್- ಕ್ಷಮಿಸ್ಬಿಡಿ ಅಂತ ಕೇಳ್ಬಾ. ಆಯ್ತಕ್ಕ. ಅತ್ತೆ, ಹಾಂ ಹಾಂ ಬಾ ಪ್ರೇಮ. ಯಾಕತ್ತೆ, ಯಾಕೆ ಇಷ್ಟೊಂದು ಬೇಜಾರಾಗಿದ್ದೀರಾ? ಅತ್ತೆ ಕ್ಷಮಿಸ್ಬಿಡಿ ಅತ್ತೆ, ನೀವು ಈ ಥರ ಬೇಜಾರಾಗಿದ್ರೆ ನಂಗೆ ನೋಡೋಕ್ಕಾಗಲ್ಲ. ಸಾರಿ ಅತ್ತೆ. ಯಾಕವ, ಯಾಕೆ? ಏನು ಮಾಡಿದ್ದೀನಿ ನೀನು? ಸುಮ್ ಕೂತ್ಕೋ. ಮತ್ತೆ ಯಾಕತ್ತೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ದೀರಿ? ನೀವು ಹಿಂಗಿದ್ರೆ ನಮ್ಮ ಕೈಲಿ ನೋಡೋಕ್ಕಾಗೋದಿಲ್ಲ ಅತ್ತೆ. ಮತ್ತು ನಾರ್ಮಲಾಗಿ ಇರ್ಬೋದಲ್ಲ ಅತ್ತೆ. ನಿಮ್ಗೆ ನಮ್ಮ ಮೇಲೆ ಇಬ್ಬರ ಮೇಲೂ ಬೇಜಾರಿದೆ, ಅದಕ್ಕೆ ನೀವು ಈ ಥರ ಇರೋದು. ಕ್ಷಮಿಸ್ಬಿಡಿ ಅತ್ತೆ ನಮ್ಮನ್ನ. ನೋಡಿದ್ರಾ ನೋಡಿ, ಹಾಂ ನಾನು ಚೆನ್ನಾಗೇ ಇವನಿ ಕಣವ, ಅದು ಯಾಕೆ ಹಂಗೆ ಬೇಜಾರು ಮಾಡ್ಕೊಂಡಿರಿ? ಓದ್ಲ ನೇತ್ರ? ಹ್ಞೂ ಅತ್ತೆ, ಹೋದ್ಲು ಅತ್ತೆ. ಮಾವ ಹಂಗೆಲ್ಲ ಮಾತಾಡಿದ್ರಲ್ಲ, ಅದಕ್ಕೆ ನೇತ್ರ ಬೇಜಾರು ಮಾಡ್ಕೊಂಡು ಹೊರಟೋದ್ಲು. ಇರು ಇವತ್ತು ಒಂದಿನ ಅಂತ ಎಷ್ಟು ಕೇಳಿದ್ರು ಇರಲಿಲ್ಲ ಅತ್ತೆ. ಅತ್ತೆ, ನನ್ನ ಮಾವಂಗೆ ಬೈದ್ನಲ್ಲ ಅಂತ ನಿಮ್ಗೆ ನನ್ನ ಮೇಲೆ ಕೋಪನ ಅತ್ತೆ? ಕ್ಷಮಿಸ್ಬಿಡಿ ಅತ್ತೆ. ನಂಗೆ ನಿಜವಾಗ್ಲೂ ಬೇಜಾರಾಗಿಲ್ಲ ಅವ್ರಿಗೆ ಬೈದೆ ಅಂತ. ಯಾಕೆಂದರೆ ನನಗೆ ಅವ್ರು ಇಷ್ಟ ಆಗಲಿಲ್ಲ ಅತ್ತೆ. ಅವ್ರ ನಡವಳಿಕೆನೂ ನನಗೆ ಇಷ್ಟ ಆಗಲಿಲ್ಲ. ಅವ್ರು ಮಾಡಿತ್ತಾ ಇರೋದು, ನಡ್ಕೋತಾ ಇರೋದು ಎಲ್ಲ ತಪ್ಪತ್ತೆ, ತಪ್ಪು. ಅವ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅತ್ತೆ. ನನಗೆ ಕ್ಷಮಿಸ್ಬಿಡಿ ಅತ್ತೆ. ನೀವು ಬೇಕಾದರೆ ನನಗೆ ಏನು ಬೇಕಾದರೂ ಅನ್ನಿ, ನೀವು ಬೇಜಾರು ಮಾಡ್ಕೋಬೇಡಿ ಅತ್ತೆ. ನಿಮ್ಮ ಹತ್ರ ನಾನು ಕ್ಷಮೆ ಕೇಳ್ತೀನಿ, ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ. ಆದರೆ ಅವ್ರ ಹತ್ರ ಮಾತ್ರ ನಾನು ಕ್ಷಮೆ ಕೇಳಲ್ಲ ಅತ್ತೆ. ಅಯ್ಯೋ ಬಿಡವ ಬಿಡು, ನನಗೆ ಏನು ಬೇಜಾರಿಲ್ಲ ಕಣ್ ಬಿಡವ ಬಿಡು. ಏನಕ್ಕೆ ತಲೆ ಕೆಡ್ಸ್ಕೊಂಡು? ನಿಮ್ಮ ಮಾವ ಹಂಗೆ ಅಲ್ವಾ, ಅವ್ರು ಮಾತಾಡೋದೇ ಹಂಗೆ. ಏನು ಇವತ್ತು ಹೊಸ್ದಾಗಿ ಮಾತಾಡಾರ ಹೇಳು? ಅಯ್ಯೋ, ನಾನು ನೋಡ್ಕೊ ಬಂದೀನಿ, ಯಾರೇ ಮೂವತ್ತೈದು ನಲ್ವತ್ತು ವರ್ಷದಿಂದ ನೋಡ್ತೇನೆ ಬಿಡವ, ತಲೆ ಯಾಕೆ ಕೆಡ್ಸ್ಕೊಂಡು? ಇಲ್ಲ ಅತ್ತೆ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ ಅತ್ತೆ. ಅವ್ರು ಮಾಡ್ತಾ ಇರೋದ್ರ ಬಗ್ಗೆ ನೀವು ಯಾವತ್ತೂ ಅವ್ರನ್ನ ಕೇಳಲಿಲ್ವಾ ಅತ್ತೆ? ಹಾಂ, ನೀವು ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ಮನೇಲಿ ಮೂರು ದಿನ ಇರ್ತೀರಾ, ಹೊರಗಡೆ ಇಪ್ಪತ್ತ್ಮೂರು ದಿನ ಇರ್ತೀರಾ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ನೀವು ಮಾಡ್ತಾರ ಸರಿಯಲ್ಲ ಅಂತ ನೀವು ಹೇಳಲಿಲ್ವಾ ಅತ್ತೆ ಅವ್ರಿಗೆ? ಇದೆಲ್ಲ ಬೇಡ, ನೀವು ಮನೇಲಿ ಇರಿ ಅಂತ ಹೇಳಲಿಲ್ವಾ? ಅಷ್ಟು ವರ್ಷದಿಂದನೂ ಇದೇ ಥರ ಅವ್ರು ಮಾಡ್ತಾಯಿದ್ರು, ನೀವು ಯಾಕತ್ತೆ ಏನು ಕೇಳ್ತಾ ಇಲ್ಲ ಅವ್ರನ್ನ? ಅಯ್ಯೋ ಬಿಡವ, ನಿನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಮಾತಾಡ್ತಾ ಇದ್ದೀನಿ ಪನ್ ಪ್ರೇಮ, ಗೊತ್ತಿಲ್ಲದೆ ಮಾತಾಡ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ಅಪ್ಪನ ಪ್ರೀತಿನೇ ಸಿಕ್ಕಿಲ್ಲ ಕಣವ, ಅಪ್ಪನ ಪ್ರೀತಿನೇ ಸಿಕ್ಕಿಲ್ಲ. ಅಪ್ಪ ಅಂದರೆ ಯಜಮಾನ್ರು, ಊರ ಯಜಮಾನ್ರು ಭಯ ಅಷ್ಟು ಬಿಟ್ರೆ ನನ್ನ ಮಕ್ಕಳಿಗೆ ಅಪ್ಪನ ಪ್ರೀತಿನೇ ಸಿಗ್ನಿಲ್ಲ ಕಣ್ಮಗ, ಸಿಗ್ನಿಲ್ಲ. ನಾನು ಈ ಮನೆಗೆ ಸೊಸೆಯಾಗಿ ಬಂದಾಗ ಯಾರೇ ನಮ್ಮ ಅತ್ತೆ ಮಾವಂಗೆ ವಯಸ್ಸಾಗಿ ಹೋಗಿತ್ತು. ಏನೋ ಒಂದು ದಿನ ಇದ್ರೇನೋ, ನನ್ನ ಮದುವೆಯಾಗಿ ಬಂದ್ಮೇಲೆ ಒಂದು ಎರಡು ಮೂರು ವರ್ಷ ಇದ್ರು ಅಷ್ಟೇ. ಆದಮೇಲೆ ನಾನು ಒಬ್ಬಂಟಿ ಆಗ್ಬಿಟ್ಟೆ ಕಣ್ಮಗಳೇ, ಒಬ್ಬಂಟಿ ಆಗ್ಬಿಟ್ಟೆ. ನನಗೆ ಯಾರು ಇಲ್ವೇನೋ ಅನ್ನಂಗೆ ಆಗ್ಬಿಡ್ತು. ಆ ಕಾಲ್ ತಿಂತಂಗೆ ಅವರು ಇಲ್ಲೇ ಇರ್ತಿದ್ದಾನೆ ಇಲ್ಲ. ನಾನುವೇ ಮದುವೆ ಆಗಿ ಹೊಸ್ತ್ರಲ್ಲಿ ಕೇಳಿದೆ ನಮ್ಮ ಅತ್ತೆ ಮಾವನ, ಇದು ಎಲ್ಲಿಗೆ ಹಿಂಗೆ ಹೋದರು, ಮನೇಲೇ ಇರಕ್ಕಿಲ್ವಲ್ಲ, ತಿಂಗಳಲ್ಲಿ ಮೂರ್ನಾಲ್ಕು ದಿನ ಮನೇಲಿ ಇರ್ತಾರೆ, ಮನೇಲೇ ಇರಕ್ಕಿಲ್ವಲ್ಲ ಮಾವ, ಯಾಕೆ ಹಿಂಗೆ ಮಾಡಾರ ಇವರು ಅಂತ ಕೇಳಿದೆ. ಅವರು ಏನು ಹೇಳಲಿಲ್ಲ ಕಣವ, ಅವರು ಏನು ಹೇಳಲಿಲ್ಲ, ಅತ್ತೇನು ಏನು ಹೇಳಲಿಲ್ಲ. ಅವ್ರ ಮನಸ್ಸಲ್ಲಿ ಏನಿತ್ತೋ ಏನೋ. ನನ್ನ ಮದುವೆ ಮಾಡ್ಕೊ ಬಂದ್ಮೇಲೆ ಸುಮಾರು ಕೊರಗಿದ್ರು, ನಂತವೇನೋ ಹೇಳ್ಕೋಬೇಕು ಹೇಳ್ಬೇಕೋಬೇಕು ಅಂತ ಸುಮಾರು ಕೊರಗಿದ್ರು ಕಣವ. ಆದರೆ ಬಾಯಿ ಬುಟ್ಟಿ ಮಾತ್ರ ಏನು ಅಂತ ಹೇಳ್ಕೊಳ್ಳಿಲ್ಲ ಅವರು. ಅದೇನೋ ಪಾಪ ಹಾಗೆ ಸತ್ತೋದ್ರ. ಅದಾದಮೇಲೆ ನಾನು ಹಿಂಗೆ ಒಬ್ಬಂಟಿ ಆಗ್ಬಿಟ್ಟೆ ಕಣ್ಮಗ, ಒಬ್ಬಂಟಿ ಆಗ್ಬಿಟ್ಟೆ. ನಮ್ಮಕ್ಕ ನಮ್ಮಕ್ಕ ಪಾಪ ಅಲ್ಲಿ ಬಿಟ್ಬಿಟ್ಟು ಇಲ್ಲಿಗೆ ಬರೋಳು ನನ್ನ ನೋಡ್ಕೊಳಕ್ಕೆ, ನನ್ನ ಮಕ್ಕಳು ನೋಡ್ಕೊಳಕ್ಕೆ ಬಂದು ಇಲ್ಲೇ ಇದ್ಕೊಂಡು ನನ್ನ ಮಕ್ಕಳನ್ನೆಲ್ಲ ಅವಳೆ ಕಣವ ಸಾಕಿತ್ತು, ಅವಳೇ ಸಾಕಿತ್ತು. ನನ್ನ ಬಾಣಿಂತನ ಎಲ್ಲಾನು ಮಾಡಿಕೊಂಡು ಅವಳೇ ನೋಡ್ಕೊಂಡ್ಲು ಕಣವ ಅವಳೇ. ಇವರೆಲ್ಲವ ಎಲ್ಲೋ ಒಂದು ಒಂದು ವಾರ, ಹೆಚ್ಚು ಅಂದರೆ ಒಂದು ವಾರ ಕಣವ, ತಿಂಗಳಲ್ಲಿ ಒಂದು ವಾರ ಇರೋರು ಅಷ್ಟೇ. ಹಾಂ, ಹಾಗೆ ಮಾಡ್ಕೊಂಡು ಮಾಡ್ಕೊಂಡೇ ಬಂದ್ಬಿಟ್ರು ಕಣವ. ಈ ಕಾಲು ಗಂಟ್ಲು ಹಂಗೆ ಬಂದ್ಬಿಟ್ರು. ಏನು ಮಾಡಿ ಕೇಳಲಿಲ್ಲ ಮಾಡಲಿಲ್ಲ, ಎಷ್ಟು ಕೇಳಿದ್ರು ಏನೂ ಹೇಳ್ತಿದ್ದಿಲ್ಲ ಕಣವ. ಇದೇ ಬಾಯ್ ಮಾಡಿದ್ರಲ್ಲ ಇವತ್ತು, ನಾನು ಹತ್ತೂರು ಯಜಮಾನ ನ್ಯಾಯ ಹೇಳಬೇಕು, ಅದು ಇದು ಜವಾಬ್ದಾರಿ ಅಂತ ಸುಮ್ಮನೆ ಏನೋ ಒಂದು ಹೇಳ್ಕೊಂಡು ಹಂಗೆ ಕಾಲ ಕಳೆದ್ಬಿಟ್ರು ಕಣ್ಮಗ, ಹಂಗೆ ಕಾಲ ಕಳೆದ್ಬಿಟ್ರು. ನನ್ನ ಮಕ್ಕಳು ಅಷ್ಟೇ, ಅಪ್ಪ ಅಪ್ಪ ಅಂತ ಗೌರವ ಕೊಡ್ತವೆ, ಹೆದರ್ಕೋತವೆ ಹೊರತು ಒಂದಿನ್ಲೂ ಅಪ್ಪನ ಪ್ರೀತಿ ಅವನು ತೋರಿಸ್ಲಿಲ್ಲ. ಅಯ್ಯೋ ಮಾವ ಆಗ್ಲಿಂದನೂ ಹಂಗೇನಾತೆ? ನೀವು ಮದುವೆ ಹೊಸದ್ರಿಂದನೂ ಹಂಗೇನಾ? ನಾವೆಲ್ಲ ಈಗ ಈ ಥರ ಹೋಯ್ತಾರೆ ಅಂತ ಅನ್ಕೊಂಡಿದ್ದು ಅತ್ತೆ. ಯಾಕೆ ಮಾವ ಹಂಗೆ ಮಾಡ್ತಾರೆ? ಮಕ್ಕಳು ನೀವು ಅವ್ರ ಮೇಲೆ ನಿಮ್ಗೆ ಎಲ್ಲರ ಮೇಲೆ ಪ್ರೀತಿ ಇರ್ಲಿಲ್ವಾ ಮಾವಂಗೆ? ನಿಮ್ಮ ಜೊತೆಯಲ್ಲೇ ನಾವು ಇರಬೇಕು ಅಂತ ಅವ್ರಿಗೆ ಅನ್ನಿಸ್ತಿರ್ಲಿಲ್ವಾ? ಅದೇನು ಅನಿಸ್ತಿತ್ತೋ ಏನೋ ಕಾಣೆ ಕಣವ, ಏನೋ ನಾನು ಕೇಳಿ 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 ಸಾಕಾಗಿ ಬುಟ್ಟಾಕ್ಬಿಟ್ಟೆ ತಗೆ. ಎಲ್ಲಾರೇ ಹೋಗು ಏನಾರೇ ಮಾಡ್ಕೋ ಅಂತ ಬುಟ್ಟಾಕ್ಬಿಟ್ಟು ಮನೆ ಜವಾಬ್ದಾರಿ ತಗೊಂಡು ಮಕ್ಕಳನ್ನ ಓದಿಸಿ ಬೆಳೆಸಿ ನೋಡಿ ಮಾಡಕ್ಕೆ ಶುರು ಮಾಡಿದೆ. ಗಣೇಶ ದೊಡ್ಡವನಾದಂಗೆ ಆದಂಗೆ ಅವನು ಸಿ ಜವಾಬ್ದಾರಿ ತಗೊಂಡ. ಆಮೇಲೆ ನನ್ನ ದಿವಸ ಓದಬೇಕು ಓದಬೇಕು ಅಂತ ಅವನು ಓದಕ್ಕೆ ಶುರು ಮಾಡ್ದ. ಇನ್ನು ನೇತ್ರನ್ನೂ ಹೆಂಗೋ ಚೆನ್ನಾಗಿ ಸಾಕ್ತೆ ಕಣವ ಮಕ್ಕಳನ್ನ, ಒಬ್ಳೆಯ ಕಷ್ಟಪಟ್ಟು ಸಾಕ್ತೆ. ಇವನು ಎಲ್ಲಿ ಎಲ್ಲವ ಬರೀ ಊರು ಸುತ್ತದೇ ಆಯಿತು. ಮಕ್ಕಳು ಏನು ಓದ್ತವೆ, ಏನು ಕೆಲಸ ಮಾಡ್ತವೆ, ಏನು ಜವಾಬ್ದಾರಿ, ಒಂದಿನ್ಲೂ ಯಾವುದ್ರ ಜವಾಬ್ದಾರಿನೂ ತಗೊಳ್ಳಿಲ್ಲ ಕಣ, ಯಾವ ಜವಾಬ್ದಾರಿನೂ ತಗೊಳ್ಳಿಲ್ಲ. ಸುಮ್ಮನೆ ನಾವು ಇವ್ರು ನೋಡಿ ಎದ್ರುಕೊಂಡು ಎದ್ರುಕೊಂಡು ಹೆಂಗೋ ಜೀವನ ಮಾಡ್ಕೊ ಬಂದು. ಹ್ಞೂ, ಇಷ್ಟು ದಿನ ನನ್ನ ಮನಸ್ಸಲ್ಲಿ ಇದ್ದಿದ್ದ ಪ್ರಶ್ನೆ ಎಲ್ಲನೂ ನೀನು ಕೇಳಿದೆ ಕಣ್ ಪ್ರೇಮ, ನೀನು ಕೇಳಿದೆ. ನೀನು ನಾನು ನಿಂಗೆಲ್ಲ ಮಾವನ್ ಕೇಳ್ಬಿಟ್ನಲ್ಲ ಅತ್ತೆ ಬೇಜಾರು ಮಾಡ್ಕೊಂಡದೆ ಅಂತ ನೀನು ಅನ್ಕೊಂಡೆ. ನಾನು ಅಯ್ಯೋ ನನ್ನ ಸೊಸೆನಾರೇ ನನ್ನ ಮನಸ್ಸಲ್ಲಿರೋ ಮಾತುಗಳೆಲ್ಲ ಕೇಳಿದ್ನಲ್ಲ ಇವತ್ತು ಅಂತ ನನಗೆ ಸಮಾಧಾನ ಆಯ್ತು ಕಣ, ಸಮಾಧಾನ ಆಯ್ತು. ಅಲ್ಲ ಅತ್ತೆ, ಅವ್ರು ಎಲ್ಲಿಗೆ ಹೋಗ್ತಾರೆ, ಎಲ್ಲಿರ್ತಾರೆ, ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಾತೆ? ಅಲ್ಲ, ನ್ಯಾಯ ಹೇಳಕ್ ಹೋಯ್ತೀನಿ ಅಂತ ಇಪ್ಪತ್ತ್ಮೂರು ದಿನ ಎಲ್ಲಿಗೆ ಹೋಗ್ತಾರತ್ತೆ, ಎಲ್ಲಿರ್ತಾರೆ ಅವ್ರು? ಇವನ್ ನನಗೇನು ಗೊತ್ತಾಗ್ತಿಲ್ಲ ಅತ್ತೆ.
ನಿಮ್ಗೆ ಏನಾದರೂ ಗೊತ್ತಾ ಅತ್ತೆ ಇದ್ರ ಬಗ್ಗೆ? ಮುಚ್ಚಿಟ್ಕೋಬೇಡಿ ಅತ್ತೆ, ಏನಾದರೂ ಗೊತ್ತಿದ್ರೆ ಹೇಳಿ. ನನಗೂ ಏನೂ ಗೊತ್ತಿಲ್ಲ ಕಣ್ ಪ್ರೇಮ. ಅದೆಲ್ಲಿ ಹೋಯ್ತಾರೋ, ಅದೆಲ್ಲಿರ್ತಾರೋ, ಅಷ್ಟು ದಿನ ಅದು ಏನು ಮಾಡ್ತಾ ಇರ್ತಾರೋ ಏನೂ ಗೊತ್ತಿಲ್ಲ ನನಗೆ. ನಾನು ಕೇಳೋ ಗಂಟ ಕೇಳಿದೆ, ಅವ್ರು ಏನೂ ಉತ್ತರ ಕೊಡೋಕ್ಕಿಲ್ಲ ಕಣವ. ನಾನು ಏನು ಕೇಳಿದ್ರು ಏನೂ ಉತ್ತರ ಕೊಡೋಕ್ಕಿಲ್ಲ. ಬೇರೆಯವ್ರನ್ನೂ ನಾನು ಏನು ಕೇಳಕ್ಕೆ ಹೋಗ್ನಿಲ್ಲ. ನಂದಾಯ್ತು, ನನ್ನ ಮಕ್ಕಳು, ನನ್ನ ಮನೆ, ಈ ಅಕ್ಕಪಕ್ಕದವ್ರನ್ನ ಕೇಳಿ ನೋಡು. ಯಾರ ವಿಷಯಕ್ಕೂ ಓದಾಳಲ್ಲ, ಯಾರ ಮಾತಿಗೂ ಕೂತ್ಕೊಂಡು ಕೇಳ್ದೋಳಲ್ಲ ನಾನು. ಯಾರ ಜೊತೆಲೂ ಮಾತು ಕತೆ ಏನೂ ಇಲ್ಲ ಕಣವ. ಕೇಳಿದ್ರೆ ಎಲ್ಲಿ ನಿನ್ನ ಗಂಡ ಹಿಂಗೆ ಹೋಯ್ದನು ಅಂತ ಕೇಳ್ಬಿಟ್ಟಾರೋ ಅನ್ನೋದೇ ಭಯ ಇತ್ತು ನನಗಾಗ. ನಾನು ಯಾರನ್ನೂ ಆ ಕಾಲದಿಂದಲೂ, ಮದುವೆ ಆಗಿ ಬಂದ ಕಾಲದಿಂದಲೂ ಯಾರ ಮನೆ ತಕೋ ಓದೋಳು ಅಲ್ಲ, ಯಾರನ್ನೂ ಮಾತಾಡಿಸ್ದೋಳು ಅಲ್ಲ. ನಂದಾಯ್ತು, ನನ್ನ ಮನೆ ಆಯಿತು, ನನ್ನ ಮಕ್ಕಳಾಯ್ತು, ಅಷ್ಟೇ ಕಣವ ನಂದು. ಬೇಜಾರು ಮಾಡ್ಕೋಬೇಡಿ ಅತ್ತೆ, ನಡೀರಿ ಊಟ ಮಾಡಿ. ಇನ್ನು ಮಿಕ್ಕಿದ್ದು ನಾನು ನೋಡ್ಕೋತೀನತ್ತೆ. ಇದನ್ನೆಲ್ಲ ನಾನು ಸರಿ ಮಾಡ್ತೀನಿ. ಇಷ್ಟು ವರ್ಷ ನಡೆದಿರೋದನ್ನೆಲ್ಲ ನಾನು ಬದಲಾಯಿಸ್ತೀನತ್ತೆ. ಅಯ್ಯೋ, ಇಷ್ಟು ವರ್ಷನೇ ಆಗೋಗದೆ, ಇನ್ನು ಏನು ಬದಲಾಯಿಸಿ ಏನು ಪ್ರಯೋಜನನವ? ಬಾ ಬಾ ನಡ್ರಿ, ಊಟ ಮಾಡಿ ನಡ್ರಿ, ನಡೀರಿ ಅತ್ತೆ. ಪ್ರೇಮ, ನೀನು ಹಿಂಗೆಲ್ಲ ಮಾವಂಗೆ ಮಾತಾಡೋಕ್ಕೆ ಅತ್ತೆ ಬೇಜಾರು ಮಾಡ್ಕೊಂಡೈತೆ ಅನ್ಕೊಂಡಿದ್ದೆ, ಆದರೆ ಅತ್ತೆ ಹಿಂಗೆ ಹೇಳ್ತಾವ್ರಲ್ಲ. ಅಕ್ಕ, ಇದು ಬೇರೆನೇ ಇದೆ, ನಿಂಗೆ ಹೇಳ್ತೀನಿ ನಾನು, ನಡಿ. ಸರಿ ಪ್ರೇಮ, ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.